ಸಮಯ ಸಂಜೆ ಐದು ಗಂಟೆಯಾಗುತ್ತಿದ್ದಂತೆಯೇ ಪ್ರಸಾದ್ ಗಡಿಬಿಡಿಯಲ್ಲಿ ತನ್ನೆಲ್ಲ ಕೆಲಸಗಳನ್ನು ಮುಗಿಸಿ ಆಫೀಸ್ನಿಂದ ಹೊರಟ. ಹತ್ತಿರದಲ್ಲೇ ಇದ್ದ ಡೇ ಕೇರ್ನಲ್ಲಿ ಕಾಯುತ್ತಿದ್ದ ತನ್ನ ಮಗ ವಿನ್ಯಾಸ್ನನ್ನ ಕರೆದುಕೊಂಡು ಮನೆಗೆ ಬಂದ. ಬೆಳಗ್ಗಿನಿಂದ ನಡೆದ ವಿದ್ಯಮಾನಗಳನ್ನೆಲ್ಲ ಒಂದೂ ಬಿಡದೆ ತನ್ನ ತಂದೆಗೆ ವರದಿ ಒಪ್ಪಿಸುತ್ತಿದ್ದ ವಿನ್ಯಾಸ್. ಮಗನೊಂದಿಗೆ ಮಾತನಾಡುತ್ತಲೇ ಅವನ ಬಟ್ಟೆ ಬದಲಿಸಿ ಅವನಿಗೆ ತಿನ್ನಲು ತಿಂಡಿ ಕೊಟ್ಟು ಕುಡಿಯಲು ಹಾಲನ್ನು ಕೊಟ್ಟ ಪ್ರಸಾದ್ ಮತ್ತೆ ಗೃಹಪಾಠಗಳನ್ನು ಮುಗಿಸಲು ಸಹಾಯ ಮಾಡಿದ. ರಾತ್ರಿಯ ಅಡಿಗೆ ಮಾಡಿ ನಂತರ ಊಟ ಮುಗಿಸಿ ಮಗನನ್ನ ಮಲಗಿಸಿ ಆಫೀಸ್ನ ಉಳಿದ ಕೆಲಸಗಳನ್ನು ಮಾಡುವಾಗ ಗಂಟೆ ಹನ್ನೊಂದುವರೆ ಅಂತೂ ಆಗುತ್ತಿತ್ತು. ಮತ್ತೆ ಮಾರನೆಯ ದಿನ ಬೆಳಗ್ಗೆ ಗಡಿಬಿಡಿಯಲ್ಲಿ ತಿಂಡಿ ತಿಂದು ಮಗನನ್ನ ಶಾಲೆಗೆ ಬಿಟ್ಟು ಆಫೀಸ್ ತಲುಪುವುದು. ಹೀಗೆ ನಡೆಯುತ್ತಿತ್ತು ಪ್ರಸಾದ್ನ ದಿನಚರಿ. ಒಂದು ಸಂಜೆ ಡೇಕೇರ್ನಿಂದ ಬಂದ ಮೇಲೆ ವಿನ್ಯಾಸ್ ಏಕೋ ಮಾತನಾಡುತ್ತಿರಲಿಲ್ಲ. ಏಕೋ ಮುಖ ಸ್ವಲ್ಪ ಬಾಡಿತ್ತು. ಇದನ್ನು ಗಮನಿಸಿದ ಪ್ರಸಾದ್ ಮಗನಲ್ಲಿ, ವಿನು, ಏನಾಯ್ತು ಪುಟ್ಟ ಎಂದು ಕೇಳಿದ. ಅಪ್ಪ, ನನ್ನ ಅಮ್ಮ ಎಲ್ಲಿ ಎಂದು ಮಗು ಕೇಳಿತು. ಮಗುವಿನ ಪ್ರಶ್ನೆಗೆ ಏನು ಉತ್ತರಿಸಬೇಕು ಎಂದು ಪ್ರಸಾದ್ಗೆ ತಿಳಿಯದಾಯಿತು. ಅಪ್ಪ, ಇವತ್ತು ಮದರ್ಸ್ ಡೇ ಅಂತೆ, ನಮ್ಮ ಶಾಲೆಯಲ್ಲಿ ಅಮ್ಮನಿಗಾಗಿ ಗ್ರೀಟಿಂಗ್ಸ್ ಕಾರ್ಡ್ ಮಾಡಿಸಿದ್ದಾರೆ ನೋಡು ಎಂದು ತೋರಿಸಿದ. ನಾನು ಈ ಗ್ರೀಟಿಂಗ್ಸ್ ಕಾರ್ಡ್ ಯಾರಿಗೆ ಕೊಡಲಿ ಎಂದು ಕೇಳಿದ ವಿನ್ಯಾಸ್. ಪುಟ್ಟ, ಆ ಕಾರ್ಡ್ ನನಗೆ ಕೊಡು, ನಾನೇ ನಿನ್ನ ಅಪ್ಪ, ನಾನೇ ನಿನ್ನ ಅಮ್ಮ ಎಂದ ಪ್ರಸಾದ್. ಇಲ್ಲ, ಎಲ್ಲರಿಗೂ ಅಪ್ಪ ಬೇರೆ ಅಮ್ಮ ಬೇರೆ ಇದ್ದಾರೆ, ನನಗ್ಯಾಕೆ ಮಾತ್ರ ನೀನೊಬ್ಬನೇ ಎಂದ ವಿನ್ಯಾಸ್. ಅಬ್ಬಾ, ಎಂಥ ಅದ್ಭುತ ಗ್ರೀಟಿಂಗ್ ಕಾರ್ಡ್, ನೀನೇ ಮಾಡಿದ್ದಾ ಎಂದು ಕೇಳಿದ ಪ್ರಸಾದ್. ನಾಳೆ ನಾನು ನೀನು ನಿನ್ನ ಇಷ್ಟದ ಐಸ್ ಕ್ರೀಮ್ ತಿನ್ನಲು ಹೊರಗೆ ಹೋಗೋಣ್ವಾ ಎಂದು ಹೇಳುತ್ತಾ ಮಾತು ಮರೆಸಿದ ಪ್ರಸಾದ್. ಇದು ಮೊದಲ ಬಾರಿಯಲ್ಲ. ಪ್ರತಿ ಬಾರಿಯೂ ವಿನ್ಯಾಸ್ ಅಮ್ಮನ ಬಗ್ಗೆ ಕೇಳಿದಾಗ ಪ್ರಸಾದ್ ಯಾವುದೇ ಉತ್ತರ ಕೊಡುತ್ತಿರಲಿಲ್ಲ. ಬಹಳ ತಾಳ್ಮೆಯಿಂದ ಜಾಣ್ಮೆಯಿಂದ ಮಾತು ಮರೆಸಿ ಬಿಡುತ್ತಿದ್ದ. ದಿನಗಳು ಉರುಳುತ್ತಿತ್ತು. ಬೇರೆ ಮಕ್ಕಳಂತೆ ತನಗೆ ತಾಯಿಯ ಆಸರೆ ಇಲ್ಲ ಎಂಬ ಸತ್ಯ ಕಿಶೋರ ಮನದ ವಿನ್ಯಾಸನಿಗೆ ತಿಳಿದಿತ್ತು. ಎಷ್ಟೇ ಪ್ರಯತ್ನಿಸಿದರೂ ತಂದೆ ತನ್ನ ತಾಯಿಯ ಬಗ್ಗೆ ಏನನ್ನ ಹೇಳದಿರುವುದು ವಿನ್ಯಾಸನ ತಾಳ್ಮೆ ಪರೀಕ್ಷಿಸುವಂತೆ ಮಾಡುತ್ತಿತ್ತು. ವಿನ್ಯಾಸನ ವಯಸ್ಸು ಬೆಳೆದಂತೆಲ್ಲ ತಾಯಿಯ ಮೇಲೆ ಕುತೂಹಲ ಮತ್ತು ಪ್ರೀತಿ, ಆದರೆ ತಂದೆಯ ಮೇಲೆ ಒಂದು ರೀತಿಯ ತಾತ್ಸಾರ ಬೆಳೆಯತೊಡಗಿತು. ಬೇಕಂತಲೇ ತಂದೆಯ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡಿದ್ದ ವಿನ್ಯಾಸ್. ತಂದೆ ಮಗನ ಮಧ್ಯೆ ಯಾವ ಮಾತೇ ನಡೆದರೂ ತಾಯಿಯ ವಿಷಯಕ್ಕೆ ಬಂದು ನಿಲ್ಲುತ್ತಿತ್ತು. ಮುಂದೆ ಮೌನ. ವರ್ಷಗಳು ಉರುಳಿದಂತೆಲ್ಲ ಅಪ್ಪ ಮಗನ ನಡುವೆ ಅಂತರ ಹೆಚ್ಚುತ್ತಾ ಹೋಯಿತು. ವಿನ್ಯಾಸ್ನ ವಿದ್ಯಾಭ್ಯಾಸಕ್ಕೆ ಹಾಗೂ ಅವನ ಬೆಳವಣಿಗೆಗೆ ಯಾವುದೇ ಕೊರತೆಯಾಗದಂತೆ ತಂದೆ ತಾಯಿ ಎರಡೂ ಆಗಿ ನೋಡಿಕೊಂಡಿದ್ದರು ಪ್ರಸಾದ್. ಈಗ ವಿನ್ಯಾಸ್ ಇಂಜಿನಿಯರಿಂಗ್ನ ಕೊನೆಯ ವರ್ಷದಲ್ಲಿದ್ದ. ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದ ವಿನ್ಯಾಸ್ಗೆ ಕ್ಯಾಂಪಸ್ ಸಂದರ್ಶನದಲ್ಲಿಯೇ ಕೆಲಸ ಸಿಕ್ಕಿತ್ತು. ಪ್ರತಿಷ್ಠಿತ ಕಂಪನಿ, ಕೈತುಂಬ ಸಂಬಳ. ಪ್ರಸಾದ್ಗೆ ಮಗನ ಪ್ರಗತಿಯನ್ನ ಕಂಡು ಸಂತೋಷವಾಗಿತ್ತು. ಆದರೆ ತಂದೆ ಮಗನ ಸಂಬಂಧ ಮಾತ್ರ ಕುಂಟುತ್ತಲೇ ಸಾಗಿತ್ತು. ಪ್ರಸಾದ್ ಎಷ್ಟೇ ಪ್ರಯತ್ನಿಸಿದರೂ ವಿನ್ಯಾಸ್ ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುತ್ತಲೇ ಇರಲಿಲ್ಲ. ಮುಂದೆ ಕೆಲವು ವರ್ಷಗಳಲ್ಲಿ ವಿನ್ಯಾಸ್ ತನ್ನ ಸಹೋದ್ಯೋಗಿಯಾಗಿದ್ದ ಸಾರಿಕಾಳನ್ನ ವಿವಾಹವಾದ.
ಮಗ ಮದುವೆಯ ಮೊದಲು ಪ್ರಸಾದನಿಗೆ ವಿಚಾರ ತಿಳಿಸಿದ್ದ ಎಂಬುದೇ ನೆಮ್ಮದಿಯ ವಿಷಯ. ಸೊಸೆ ಮನೆಗೆ ಬಂದರೂ ಪ್ರಸಾದ್ ಜೀವನದಲ್ಲಿ ಹೆಚ್ಚು ಬದಲಾವಣೆ ಆಗಲಿಲ್ಲ. ಅಡುಗೆ ಮನೆಯ ಜವಾಬ್ದಾರಿಯೊಂದು ಕಳೆಯಿತು. ಅವಳು ನಾಲ್ಕು ಮಾತನಾಡುತ್ತಿದ್ದಳು. ಹೆಚ್ಚು ಮಾತನಾಡಲು ಅವಳಿಗೂ ತಿಳಿಯುತ್ತಿರಲಿಲ್ಲ. ವಿನ್ಯಾಸ್ನ ವೈವಾಹಿಕ ಜೀವನ ಸಂತೋಷದಿಂದ ಸಾಗಿತ್ತು. ಆದರೆ ಅವನ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ತನ್ನ ತಾಯಿಯ ಬಗೆಗಿನ ನಿಗೂಢತೆಯ ಯಾವ ಪ್ರಶ್ನೆಗೂ ಅವನ ಬಳಿ ಉತ್ತರ ಇರಲಿಲ್ಲ. ತಾಯಿಯ ಯೋಚನೆ ಬಂದಾಗಲೆಲ್ಲ ತಂದೆಯ ಮೇಲಿನ ಸಿಟ್ಟು ಹೆಚ್ಚಾಗುತ್ತಿತ್ತು. ನಾನು ಮಾತ್ರ ನನ್ನ ಮಗುವಿಗೆ ಖಂಡಿತ ಈ ರೀತಿ ಮಾಡುವುದಿಲ್ಲ, ನನ್ನ ಮಗುವಿನಿಂದ ಏನನ್ನೂ ಮುಚ್ಚಿಡುವುದಿಲ್ಲ, ನಾನು ನನ್ನ ತಂದೆಯಂತೆ ಆಗುವುದಿಲ್ಲ ಎಂದು ನಿರ್ಧರಿಸಿದ್ದ ವಿನ್ಯಾಸ್. ವಿನ್ಯಾಸ್ ಹಾಗೂ ಸಾರಿಕಾ ಜೀವನ ಯಾಂತ್ರಿಕವಾಗಿ ಸಾಗಿತ್ತು. ವಾರವೆಲ್ಲ ದುಡಿಮೆ, ವಾರಾಂತ್ಯದಲ್ಲಿ ಸ್ನೇಹಿತರೊಡನೆ ಮೋಜು ಮಸ್ತಿ. ಕಂಪನಿಯಿಂದ ನಿವೃತ್ತರಾಗಿದ್ದ ಪ್ರಸಾದ್ ತನ್ನದೇ ಪ್ರಪಂಚದಲ್ಲಿ ಮುಳುಗಿ ಹೋಗಿದ್ದರು. ಓದು, ವಾಕ್, ದೇವರ ಪೂಜೆ ಹೀಗೆ ನಡೆಯುತ್ತಿತ್ತು ಅವರ ದಿನಚರಿ. ಒಂದು ದಿನ ರಾತ್ರಿ ಊಟ ಮಾಡುವಾಗ ತಂದೆ ಓಡಾಡಲು ಕಷ್ಟಪಡುತ್ತಿರುವಂತೆ ಕಂಡಿತು. ಸಾರಿಕಾ ಬಳಿ ಹೇಳಿದಾಗ ಅವಳು ಕೂಡ ಯಾಕೋ ಕೆಲವು ದಿನಗಳಿಂದ ಅವರ ಚಟುವಟಿಕೆಗಳೆಲ್ಲ ನಿಧಾನವಾಗಿದೆ ಎಂದು ತಿಳಿಸಿದಳು. ಈ ವಾರಾಂತ್ಯದಲ್ಲಿ ಡಾಕ್ಟರ್ ಬಳಿ ಹೋಗಬೇಕೆಂದು ವಿನ್ಯಾಸ್ ನಿರ್ಧರಿಸಿದನು. ಕೆಲಸದ ಒತ್ತಡದಿಂದಾಗಿ ಮುಂದಿನ ಕೆಲವು ದಿನಗಳು ಡಾಕ್ಟರನ್ನ ಭೇಟಿಯಾಗಲು ಆಗ್ಲೇ ಇಲ್ಲ. ಸಾರಿಕಾಳ ಸತತ ಒತ್ತಾಯದ ಮೇರೆಗೆ ಅಂತೂ ಒಂದು ಭಾನುವಾರ ಡಾಕ್ಟರನ್ನ ಭೇಟಿಯಾದರು. ಕಣ್ಣಿಗೆ ಪೊರೆ ಬಂದಿದೆ ಎಂದು ಅದನ್ನು ತೆಗೆಸಬೇಕೆಂದು ಡಾಕ್ಟರ್ ಸಲಹೆ ನೀಡಿದರು. ಆ ಕೆಲಸವನ್ನ ಕೂಡಲೇ ಮುಗಿಸಿದ ವಿನ್ಯಾಸ್ ಕಣ್ಣಿನ ಪೊರೆ ತೆಗೆಸಿದ್ದರೂ ಕೂಡ ಅವರ ಚಟುವಟಿಕೆಯಲ್ಲಿ ಯಾವುದೇ ವ್ಯತ್ಯಾಸವಾಗಲಿಲ್ಲ. ಮತ್ತೊಮ್ಮೆ ಡಾಕ್ಟರನ್ನ ಭೇಟಿಯಾಗಿ ಎಲ್ಲ ರೀತಿಯ ಪರೀಕ್ಷೆಯನ್ನ ಮಾಡಿಸಿದರು. ಎಲ್ಲ ವರದಿಯನ್ನು ಪರೀಕ್ಷಿಸಿದ ವೈದ್ಯರು ಪ್ರಸಾದರಿಗೆ ಪಾರ್ಕಿನ್ಸನ್ ಆಗಿರುವ ಲಕ್ಷಣಗಳಿವೆ ಎಂದು ಹೇಳಿದರು. ನಿಧಾನವಾಗಿ ನಿಮ್ಮ ತಂದೆಯ ಒಂದೊಂದೇ ಚಟುವಟಿಕೆಗಳು ಕಡಿಮೆಯಾಗುತ್ತಾ ಬರುತ್ತದೆ. ಅವರನ್ನ ಮಗುವಿನಂತೆ ನೋಡಿಕೊಳ್ಳಬೇಕಾಗುತ್ತದೆ. ಅವರ ದಿನವಹಿ ಕೆಲಸಗಳಿಗೆ ಸಹ ಸಹಾಯ ಬೇಕಾಗುತ್ತದೆ. ಸಾಧ್ಯವಾದಷ್ಟು ದಿನ ಅವರ ಕೆಲಸವನ್ನ ಅವರೇ ಮಾಡುವಂತೆ ಪ್ರೋತ್ಸಾಹಿಸಿ ಅವರನ್ನ ಚೆನ್ನಾಗಿ ನೋಡಿಕೊಳ್ಳಿ ಎಂದರು ಡಾಕ್ಟರ್. ವಿನ್ಯಾಸ್ ಮನಸ್ಸು ಭಾರವಾಗಿತ್ತು. ಮತ್ತೆ ತಾಯಿಯ ನೆನಪಲ್ಲಿ ಕಣ್ಣಂಚು ಒದ್ದೆಯಾಗಿತ್ತು. ಇದೆಲ್ಲ ನಡೆದು ಕೆಲವು ತಿಂಗಳುಗಳೇ ಆಗಿತ್ತು. ವಿನ್ಯಾಸ್ ತಂದೆಯ ಸೇವೆಯನ್ನ ಕರ್ತವ್ಯವೆಂಬಂತೆ ಮಾಡುತ್ತಾನೆ. ಪ್ರಸಾದರ ಚಟುವಟಿಕೆಗಳು ನಿಧಾನವಾಗಿ ಕಡಿಮೆಯಾಗುತ್ತಿತ್ತು. ಮಾತು ಕೂಡ ತುಂಬ ಕಡಿಮೆಯಾಗಿತ್ತು. ವಿನ್ಯಾಸ್ ಅದೇ ಕೊನೆಯ ಪ್ರಯತ್ನವೆಂಬಂತೆ, ಅಪ್ಪ, ಅಮ್ಮನ ಬಗ್ಗೆ ಏನಾದರೂ ಹೇಳೋದಿದೆಯಾ ಎಂದು ಕೇಳಿದ. ತಕ್ಷಣ ಮಾತನಾಡಲಾಗದ ಪರಿಸ್ಥಿತಿಯಲ್ಲಿದ್ದ ಪ್ರಸಾದ್ ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತರು. ಇದು ಎಂದಿನಂತೆ ಉತ್ತರ ಸಿಗದ ಪ್ರಶ್ನೆ ಎಂದು ತಿಳಿದ ವಿನ್ಯಾಸ್ ಹೊರಡಲು ಅನುವಾದ. ಆಗ ಕ್ಷೀಣ ದನಿಯಲ್ಲಿ ಪ್ರಸಾದರು ವಿನು ಎಂದು ಕರೆದರು. ಎಷ್ಟೋ ವರ್ಷಗಳ ನಂತರ ವಿನು ಎಂಬ ಪದ ಕೇಳಿ ವಿನ್ಯಾಸ್ಗೆ ಸಂತೋಷವಾಯಿತು. ಪ್ರಸಾದ್ ತಮ್ಮ ಬೀರುವಿನ ಮೇಲಿದ್ದ ಪೆಟ್ಟಿಗೆಯತ್ತ ಕೈ ಮಾಡಿ ತೋರಿಸಿದರು. ನಿಧಾನವಾಗಿ ಪೆಟ್ಟಿಗೆಯನ್ನು ತೆಗೆದ ವಿನ್ಯಾಸ್ ಕೆಲವು ಆಸ್ತಿಗೆ ಸಂಬಂಧಿಸಿದ ಪತ್ರಗಳು ಇದ್ದವು. ಇನ್ನೊಂದು ಲಕೋಟೆಯಲ್ಲಿ ಕೆಲವು ಛಾಯಾಚಿತ್ರಗಳಿದ್ದವು. ಅರೆ, ಅಪ್ಪ ಅಮ್ಮನ ಜೊತೆ ತಾನಿರುವ ಫೋಟೋ. ಅಮ್ಮನ ಮುಖ ನೋಡುವ ಕಾತುರದಿಂದ ಫೋಟೋ ಹತ್ತಿರಕ್ಕೆ ತೆಗೆದುಕೊಂಡ. ಅಪ್ಪನ ಮುಖ ಮತ್ತು ತನ್ನ ಮುಖ ನಿಚ್ಚಳವಾಗಿದೆ. ಆದರೆ ತಾಯಿಯ ಮುಖದ ಭಾಗ ಮಾತ್ರ ಚೂರು ಕಾಣದಂತೆ ಕಿತ್ತು ಹಾಕಲಾಗಿತ್ತು. ಮತ್ತೆ ನಿರಾಶೆಯಾಯಿತು.
ಪ್ರೀತಿಯ ವಿನುಗೆ ಎಂಬ ಒಕ್ಕಣೆ ಪತ್ರ ಪುಟ್ಟ ಕವರ್ ಒಳಗೆ ಕುಳಿತಿತ್ತು. ಕುತೂಹಲದಿಂದ ಪತ್ರ ಬಿಡಿಸಿದ ವಿನ್ಯಾಸ್ ಓದತೊಡಗಿದ. ಪ್ರೀತಿಯ ವಿನು, ನೀನು ನನ್ನನ್ನು ಪ್ರತಿ ಸಾರಿಯೂ ನಿನ್ನ ತಾಯಿಯ ಬಗ್ಗೆ ಕೇಳಿದಾಗ ನಿಜವನ್ನ ಹೇಳಿಬಿಡಬೇಕೆಂಬ ಮನಸ್ಸಾಗುತ್ತಿತ್ತು. ಅದರಿಂದ ನಿನ್ನ ಮೇಲೆ ಆಗುವ ಪರಿಣಾಮಕ್ಕೆ ಹೆದರಿ ನಾನು ಕಷ್ಟಪಟ್ಟು ತಡೆದುಕೊಂಡೆ. ಪುಟ್ಟ, ನೀನು ನನ್ನಿಂದ ನಿಧಾನವಾಗಿ ದೂರ ಹೋಗುತ್ತಿದ್ದೀಯಾ ಎಂಬ ಅರಿವಿದ್ದರೂ ಈ ರಹಸ್ಯವನ್ನ ನಿನ್ನ ಒಳ್ಳೆಯದಕ್ಕಾಗಿಯೇ ಹೇಳಲಿಲ್ಲ. ಈಗ ನಾನು ಈ ಲೋಕದ ಪ್ರಯಾಣ ಮುಗಿಸುವ ಸಮಯ ಸನ್ನಿಹಿತವಾಗಿದೆ. ಇನ್ನು ಈ ರಹಸ್ಯವನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ಸಾಯಲಾರೆ. ನಿನ್ನ ತಾಯಿಯ ಸತ್ಯ ದರ್ಶನಕ್ಕೆ ಸಿದ್ಧನಾಗು. ಆಗ ನೀನಿನ್ನೂ ಒಂದು ವರ್ಷದ ಪುಟ್ಟ ಕಂದ. ನಿನ್ನ ತೊದಲು ನುಡಿ, ಪುಟ್ಟ ಹೆಜ್ಜೆಯನ್ನು ಸಂಭ್ರಮಿಸುವ ಹುರುಪಿನಲ್ಲಿ ನಾನಿದ್ದೆ. ಆದರೆ ನಿನ್ನ ತಾಯಿ ಮಾತ್ರ ಬೇರೆಯದೇ ಧ್ಯಾನದಲ್ಲಿ ಇದ್ದಳು. ಒಂದು ಸಂಜೆ ಆಫೀಸ್ನಿಂದ ನಾನು ಬರುವುದೇ ಕಾಯುತ್ತಿದ್ದ ಆಕೆ ನಿನ್ನನ್ನು ನನ್ನ ಕೈಯಲ್ಲಿಟ್ಟು ಮತ್ತೆಂದೂ ತಿರುಗಿ ಬರಲಾರೆ, ನಿಮ್ಮ ಜೊತೆ ಬದುಕು ಸಾಧ್ಯವಿಲ್ಲ, ನನ್ನ ಹೃದಯ ಇನ್ನೊಬ್ಬರಲ್ಲಿದೆ ಎಂದು ಹೊರಟಳು. ಆತ್ಮಶುದ್ಧಿಯಿಂದ ಪ್ರೀತಿಸಿದ ಮಡದಿಯ ಮಾತು ಕೇಳಿ ನಾನು ಕುಸಿದು ಕುಳಿತೆ. ಮತ್ತೆ ಸಾವರಿಸಿಕೊಂಡು ಅವಳನ್ನ ಹೋಗಬೇಡವೆಂದು ಗೋಗರೆದೆ, ಸಿಟ್ಟಾದೆ, ಅತ್ತೆ, ಪ್ರಾರ್ಥಿಸಿದೆ. ಅವಳ ನಿರ್ಧಾರ ಮಾತ್ರ ಅಚಲವಾಗಿತ್ತು. ಹೋಗ್ಲಿ, ಏನೂ ಅರಿಯದ ಈ ಮುಗ್ಧ ಜೀವಕ್ಕೆ ತಾಯಿಯ ಅವಶ್ಯಕತೆ ಇದೆ, ಈ ಮಗುವನ್ನಾದರೂ ಕರೆದುಕೊಂಡು ಹೋಗು, ಅದಕ್ಕೆ ಐದು ವರ್ಷವಾಗುತ್ತಿದ್ದಂತೆ ನಾನು ವಾಪಸ್ ಕರೆತರುತ್ತೇನೆ ಎಂದು ಬೇಡಿದೆ. ಅದಕ್ಕೆ ಅವಳು ಸಾಧ್ಯವಿಲ್ಲ, ನನ್ನ ಸ್ವಚ್ಛಂದ ಜೀವನಕ್ಕೆ ಈ ಮಗುವೊಂದು ಅಡ್ಡಿ, ನಿಮ್ಮ ಮಗು ನಿಮಗೇ ಇರಲಿ ಎಂದು ಹೇಳಿ ಹೊರಟೇ ಬಿಟ್ಟಳು. ಮತ್ತೆಂದೂ ಈ ಕಡೆ ತಿರುಗಿ ನೋಡಲಿಲ್ಲ. ಅನಾಥಾಶ್ರಮದಲ್ಲಿ ಬೆಳೆದ ನಾನು ತಂದೆ ತಾಯಿ ಇಲ್ಲದ ಹುಡುಗ. ಮನಸಾರೆ ಮೆಚ್ಚಿದ ಮಡದಿ ತಿರಸ್ಕರಿಸಿದ ಮೇಲೆ ನೀನೇ ನನ್ನ ಜೀವವಾದೆ, ನಾನು ಬದುಕಿದ್ದೇ ನಿನಗಾಗಿ. ತಾಯಿಯ ನೆನಪೇ ಬರದಂತೆ ನಿನ್ನನ್ನು ಬೆಳೆಸಬೇಕೆಂಬ ನನ್ನ ಆಸೆ ಮಾತ್ರ ನೆರವೇರಲೇ ಇಲ್ಲ. ನಿನಗೆ ಪ್ರತಿ ಗಳಿಗೆಯೂ ತಾಯಿ ನೆನಪಾಗುತ್ತಿದ್ದಳು. ನಾನು ತಾಯಿಯನ್ನ ಮರೆಸುವ ತಂದೆಯಾಗಲಿಲ್ಲ. ಮಗು, ನನ್ನನ್ನು ಕ್ಷಮಿಸು. ನಿನ್ನ ಜೀವನದ ಈ ಕೆಟ್ಟ ಅಧ್ಯಾಯ ನಿನಗೆ ತಿಳಿದರೆ ಎಲ್ಲಿ ನಿನ್ನ ಮನಸ್ಸಿಗೆ ನೋವಾಗುವುದೋ, ತಾಯಿಯೇ ಬೇಡವೆಂದ ಮಗು ನಾನು ಎಂದು ಎಲ್ಲಿ ಬೇಜಾರು ಪಡುವೆಯೋ ಎಂದು ಹೇಳಿರಲಿಲ್ಲ. ಪೆಟ್ಟಿಗೆಯ ಇನ್ನೊಂದು ಲಕೋಟೆಯಲ್ಲಿ ನಿನ್ನ ತಾಯಿಯ ಫೋಟೋ ಹಾಗೂ ಹಿಂದೆ ವಿಳಾಸ ಬರೆದಿದ್ದೇನೆ, ಅದನ್ನ ತೆಗೆದುಕೋ. ನನ್ನ ಮನದಲ್ಲಿ ಕುದಿಯುತ್ತಿದ್ದ ಎಲ್ಲವನ್ನ ಹೇಳಿ ಇಂದು ನಾನು ನಿರಾಳವಾಗಿದ್ದೇನೆ. ಸಾಧ್ಯವಾದರೆ ತಂದೆಯನ್ನ ಕ್ಷಮಿಸು. ನಿನ್ನನ್ನು ಎಂದೆಂದೂ ಪ್ರೀತಿಸುವ ನಿನ್ನ ಅಪ್ಪ. ವಿನ್ಯಾಸ್ ಪತ್ರವನ್ನ ಓದಿ ಮುಗಿಸಿದ. ಆತನ ನಿಯಂತ್ರಣ ಮೀರಿ ಕಣ್ಣೀರು ಹರಿಯುತ್ತಿತ್ತು. ಪೆಟ್ಟಿಗೆಯಲ್ಲಿದ್ದ ಲಕೋಟೆಯನ್ನ ಕೈಯಲ್ಲಿ ತೆಗೆದುಕೊಂಡ. ದೂರದಲ್ಲಿ ಕುಳಿತು ಎಲ್ಲವನ್ನೂ ವೀಕ್ಷಿಸುತ್ತಿದ್ದ ಸಾರಿಕಾ ವಿನ್ಯಾಸ್ ಹತ್ತಿರ ಬಂದಳು. ಅತ್ತೆಯ ಫೋಟೋ ನೋಡುವ ಕುತೂಹಲ ಅವಳಲ್ಲೂ ಇತ್ತು. ವರುಷ ವರುಷಗಳಿಂದ ಕಾದ ಕ್ಷಣ ಅಂತೂ ಬಂದಿದೆ ವಿನ್ಯಾಸ್, ನಿನ್ನ ತಾಯಿಯ ಫೋಟೋ ನೋಡಿ ಎಂದಳು ಸಾರಿಕಾ. ಕೈಯಲ್ಲಿದ್ದ ಲಕೋಟೆಯನ್ನ ಹಿಂದೆ ಮುಂದೆ ಒಮ್ಮೆ ನೋಡಿ ಚೂರು ಚೂರಾಗಿ ಕತ್ತರಿಸಿಬಿಟ್ಟ ವಿನ್ಯಾಸ್. ಏಕೆ ವಿನ್ಯಾಸ್ ಹೀಗೇಕೆ ಮಾಡಿದೆ ಎಂದಳು ಸಾರಿಕಾ. ಒತ್ತಿ ಬರುತ್ತಿದ್ದ ದುಃಖವನ್ನ ತಡೆಯುತ್ತಾ ವಿನ್ಯಾಸ್ ಹೇಳಿದ, ತಾನು ಒಂಟಿಯಾಗಿ ಉಳಿದು ನನಗಾಗಿ ಜೀವ ಸವೆಸಿದ ನನ್ನ ತಂದೆ ಕಣ್ಮುಂದಿರುವಾಗ ನನ್ನನ್ನು ತಿರಸ್ಕರಿಸಿದ ತಾಯಿಯನ್ನು ನೋಡುವ ಆಸೆ ನನಗಿಲ್ಲ. ನನ್ನ ಮನದಲ್ಲಿ ಇರುವ ತಾಯಿಯ ರೂಪ ಹಾಗೇ ಉಳಿಯಲಿ. ಈ ಜನ್ಮಕ್ಕೆ ಇವರೇ ನನ್ನ ತಂದೆ, ಇವರೇ ನನ್ನ ತಾಯಿ, ಇವರೇ ನನ್ನ ಸರ್ವಸ್ವ ಎಂದ.
ಇದಾವುದರ ಪರಿವೇ ಇಲ್ಲದಂತೆ ಕುಳಿತಿದ್ದ ಪ್ರಸಾದ್ ಬಳಿ ಹೋಗಿ ಅವರನ್ನ ತಬ್ಬಿಕೊಂಡ ವಿನ್ಯಾಸ್, ಅಪ್ಪ, ಇನ್ನು ನೀವು ಮಗು, ನಿಮಗೆ ನಾನೇ ತಂದೆ ನಾನೇ ತಾಯಿ ಎಂದು ಹೇಳಿದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.